ಎಸ್ ವೀಕ್ಷಕರೇ, ಪಕ್ಷಿಕೆರೆಯ ಕಾರ್ತಿಕ್ ಜೊತೆಗೆ ಪ್ರಿಯಾಂಕಾ ಹೃದಯ್ ಸಾವಿನ ಬಗ್ಗೆ ಯಾವ ರೀತಿ ಒಂದು ವಿಚಾರಗಳು ಹೊರ ಬರ್ತಾ ಇವೆ ಅನ್ನೋದ್ರ ಬಗ್ಗೆ ನಿಮಗೆ ಖಂಡಿತವಾಗ್ಲೂ ಗೊತ್ತಿದೆ. ಈ ವಿಚಾರಗಳ ಬಗ್ಗೆ ಇನ್ನಷ್ಟು ಮಾಹಿತಿನ ನಮ್ಮ you plus ವಾಹಿನಿಯಲ್ಲಿ ಕೊಡ್ತಾ ಹೋಗ್ತೇವೆ. ಸೊ ಅದಕ್ಕೂ ಮುಂಚೆ ಈ ಘಟನೆ ನಡೆಯಿತು ಅಲ್ವಾ, ಏನು ಕಾರ್ತಿಕ್ ಆತ್ಮಹತ್ಯೆಯನ್ನ ಮಾಡಿಕೊಂಡ್ರು, ಜೊತೆಗೆ ಪ್ರಿಯಾಂಕಾ ಹೃದಯನನ್ನ ಏನು ಕೊಲೆ ಮಾಡಿ ಬಳಿಕ ಅವರು ಆತ್ಮಹತ್ಯೆಯನ್ನ ಮಾಡ್ಕೊಂಡಿರುವಂತದ್ದು, ಬೆಳ್ಳಾಯರಲ್ಲಿರುವಂತಹ ರೈಲ್ವೆ ಹಳಿ ಹತ್ರ ಹೋಗಿ ಆತ್ಮಹತ್ಯೆಯನ್ನ ಮಾಡ್ಕೊಂಡಿರುವಂತದ್ದು. ಅವರು ಆತ್ಮಹತ್ಯೆ ಅಂದ್ರೆ ಪ್ರಿಯಾಂಕಾ ಮತ್ತೆ ಹೃದಯನನ್ನ ಕೊಂದಂತಹ ಮನೆ ಇದೆಯಲ್ಲ, ಅದು ಇದೇ ಮನೆ. ಈ ದೃಶ್ಯವನ್ನ ನಾವು ನಿಮ್ಗೆ ನಮ್ಮ you plus ವಾಹಿನಿಯಲ್ಲಿ ತೋರಿಸ್ತಾ ಹೋಗ್ತೇವೆ, ಬನ್ನಿ. ಈಗ ಕಾರ್ತಿಕ್ ತನ್ನ ಪತ್ನಿಯನ್ನ ಕೊಂದಿದ್ದಾನೆ ಅಂತ ಏನು ಹೇಳಲಾಗ್ತಾ ಇದೆ, ಪತ್ನಿಯನ್ನ ಮತ್ತೆ ಹೃದಯನನ್ನ. ಆ ಒಂದು ಕೋಣೆಯನ್ನ ನಾವು ನಿಮ್ಗೆ ತೋರಿಸ್ತೇವೆ. ಆದ್ರೆ ಅದನ್ನ ಡೋರ್ ಓಪನ್ ಮಾಡ್ಲಿಕ್ಕೆ ಆಗಲ್ಲ. ಯಾಕಂತ ಹೇಳಿದ್ರೆ ಅದನ್ನ ಸೀಸ್ ಮಾಡಲಾಗಿದೆ. ಅದರ ಲಾಕ್ ಅನ್ನುವಂಥದ್ದು ಈಗ ಪೊಲೀಸರ ಕೈಯಲ್ಲಿದೆ. ಅಂದ್ರೆ ಸರಿಯಾದ ತನಿಖೆ ನಡೆದ ಬಳಿಕ ಮತ್ತೆ ಕುಟುಂಬಸ್ಥರ ಕೈಗೆ ಆ ಕೀ ಸೇರ್ಬಹುದು. ಆದ್ರೆ ಕೋಣೆಯನ್ನ ಮುಚ್ಚಲಾಗಿರುವಂತಹ ದೃಶ್ಯವನ್ನ ನಾವು ನಿಮ್ಗೆ ತೋರಿಸ್ತೀವಿ, ಬನ್ನಿ. ಈಗ ನಾವು ಕ್ಯಾಮ್ರಾದಲ್ಲಿ ತೋರಿಸ್ತಾ ಇರುವಂತಹ ದೃಶ್ಯವನ್ನ ಗಮನಿಸ್ತಾ ಇದ್ದೀರಿ. ಇದೇ ಕೋಣೆಯಲ್ಲಿ ಕಾರ್ತಿಕ್ ತನ್ನ ಪತ್ನಿ ಪ್ರಿಯಾಂಕಾ ಮತ್ತೆ ಹೃದಯನನ್ನ ಹತ್ಯೆ ಮಾಡಿ ಬಳಿಕ ಬೆಳ್ಳಾಯರಲ್ಲಿರುವಂತಹ ರೈಲ್ವೆ ಹಳಿಗೆ ತಲೆಯನ್ನ ಕೊಟ್ಟು ಆತ್ಮಹತ್ಯೆ ಮಾಡ್ಕೊಂಡಿರುವಂತದ್ದು. ಈ ಮನೆಗೆ ಬರುವಾಗ್ಲೇ ಒಂದು ರೀತಿಯ ಬೇಸರ ತರಿಸುತ್ತೆ. ಯಾಕಂತ ಹೇಳಿದ್ರೆ ಎಷ್ಟು ಆರಾಮವಾಗಿ ಇರ್ಬೋದಿತ್ತು. ಸೊ ಅಂತಹ ಒಂದು ಸಂದರ್ಭದಲ್ಲೂ ಕೂಡ ಕಾರ್ತಿಕ್ ಅವರು ದುಡುಕಿನ ನಿರ್ಧಾರವನ್ನ ತೆಗೆದುಕೊಂಡ್ರ ಅನ್ನುವಂತಹ ಒಂದು ವಿಚಾರಗಳು ಇಲ್ಲಿ ದಟ್ಟವಾಗ್ತಾ ಇದೆ. ಯಾಕಂತ ಹೇಳಿದ್ರೆ ಸ್ವಲ್ಪ ತಲೆಗೆ ಬುದ್ಧಿಯನ್ನ ಕೊಡ್ತಾ ಇದ್ರೆ ಆರಾಮವಾದ ಜೀವನ ನಡೆಸಬಹುದಿತ್ತು ಅನ್ನೋದು ಇಲ್ಲಿನ ವಾಸ್ತವ ಸ್ಥಿತಿಯನ್ನ ಗಮನಿಸಿದಾಗ ನಮ್ಗೆ ಅರಿವಿಗೆ ಬರುತ್ತೆ. ಯಾಕಂತ ಹೇಳಿದ್ರೆ ಊರವರು ಕೂಡ ತುಂಬಾನೇ ಒಳ್ಳೆಯದಿದ್ರು. ಕಾರ್ತಿಕ್ ಕುಟುಂಬ ಅಂದ್ರೆ ಶ್ಯಾಮಲಾ ಜೊತೆಗೆ ತಂದೆ ಜನಾರ್ದನ, ತಂಗಿ ಕಣ್ಮಣಿ ಎಲ್ಲರ ಬಗ್ಗೆ ಕೂಡ ತುಂಬಾ ಒಳ್ಳೆಯ ರೀತಿಯ ಮಾತುಗಳನ್ನ ಆಡ್ತಾ ಇದ್ರು. ಆದ್ರೆ ಈ ಒಂದು ಘಟನೆ ಇದೆಯಲ್ಲ, ಖಂಡಿತವಾಗ್ಲೂ ಖೇದಕರ ಅನ್ನುವಂಥದ್ದು. ನಿಜವಾಗ್ಲೂ ಇಡೀ ದಕ್ಷಿಣ ಕನ್ನಡ ಜೊತೆಗೆ ಪಕ್ಷಿಕೆರೆಯ ಇಡೀ ಜನರಿದ್ದಾರ ತುಂಬಾ ಬೇಸರವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಯಾವತ್ತೂ ಕೂಡ ಇಂತಹ ಘಟನೆ ಪಕ್ಷಿಕೆರೆಯಲ್ಲಿ ನಡೆದಿಲ್ಲ. ಈ ಘಟನೆ ನಡೆದಿದೆ ಅಂತ ಹೇಳಿದ್ರು ಕೂಡ ನಂಬಲಿಕ್ಕೆ ಆಗ್ತಾ ಇಲ್ಲ ಅನ್ನುವಂತಹ ಬೇಸರದ ವಿಚಾರವನ್ನ ಈ ಒಂದು ವರದಿಯ ಮುಖಾಂತರ ಹೊರ ಹಾಕ್ತಾ ಇದ್ದಾರೆ.
ನೀವು ಆ ದೃಶ್ಯಗಳನ್ನ ಗಮನಿಸ್ತಾ ಇದ್ದೀರಿ. ಅಂದರೆ ಆ ಪಾತ್ರೆ ಎಲ್ಲ ರಾಶಿ ರಾಶಿಯಾಗಿ ಬಿದ್ದಿರುವಂಥದ್ದು. ಜೊತೆಗೆ ಅಲ್ಲಿ ಮಕ್ಕಳ ಆಟಿಕೆಗಳು ಕೂಡ ಕಂಡು ಬರ್ತಾ ಇದೆ. ಜೊತೆಗೆ ಮನೆಯಲ್ಲಿ ಕೆಲವೊಂದು ವಸ್ತುಗಳು ಚೆಲ್ಲಾಪಿಲ್ಲಿಯಾಗಿ ಬಿದ್ದಿರುವಂಥದ್ದು. ಮನೆಯ ಸಂಪೂರ್ಣ ದೃಶ್ಯವನ್ನು ನಮ್ಮ you plus ವಾಹಿನಿ ಸೆರೆ ಹಿಡಿದಿದೆ. ಇಲ್ಲಿ ಮುಖ್ಯವಾಗಿ ಮನೆಯ ಸ್ವಚ್ಛತೆ ಯಾವ ರೀತಿಯಾಗಿತ್ತು, ಜೊತೆಗೆ ಅರೆಸ್ಟ್ ಆಗಿದ್ದಾರೆ ಅಲ್ವಾ ಕಾರ್ತಿಕ್ನ ಅಕ್ಕ ಕಣ್ಮಣಿ ಅವರು ಮಕ್ಕಳಿಗಾಗಿ ತಂದು ಕೊಟ್ಟಂತಹ ಆಟಿಕೆಗಳು ಇದೆಲ್ಲವೂ ಕೂಡ ಅಲ್ಲಿ ಕಂಡು ಬರ್ತಾ ಇತ್ತು. ಕೆಲವೊಂದು ಕೋಣೆಗಳಲ್ಲಿ ಚೆಲ್ಲಾಪಿಲ್ಲಿಯಾಗಿ ವಸ್ತುಗಳು ಬಿದ್ದಿರುವಂಥದ್ದು. ಅಂದರೆ you plus ವಾಹಿನಿ ಮನೆಯ ಒಳಗಡೆ ಯಾವ ರೀತಿ ಚಿತ್ರಣ ಇರುತ್ತೆ ಇವೆಲ್ಲವನ್ನ ತೋರಿಸುವಂತಹ ಪ್ರಯತ್ನವನ್ನ ಈ ಮೂಲಕ ಮಾಡಿದೆ. ಜೊತೆಗೆ ಅಲ್ಲಿ ಪ್ರಮುಖವಾಗಿ ಗಮನಿಸಬೇಕು, ಕಾರ್ತಿಕ್ ಪ್ರಿಯಾಂಕಳನ್ನ ಕೊಂದು, ಹೃದಯನನ್ನ ಕೊಂದು ಆತ್ಮಹತ್ಯೆಗೆ ಶರಣಾಗಿರುವಂತಹ, ಅಂದರೆ ಆ ಬಳಿಕ ಅಲ್ಲಿಂದ ಆತ ಬರ್ತಾನೆ, ಬೆಳ್ಳಾಯರು ಅಲ್ಲಿರುವಂತಹ ರೈಲ್ವೆ ಹಳಿಗೆ ಬರ್ತಾನೆ, ಅಲ್ಲಿ ಆತ್ಮಹತ್ಯೆಯನ್ನ ಮಾಡ್ಕೊಳ್ತಾನೆ. ಸೊ ಅದಕ್ಕೂ ಮುಂಚೆ ಅಲ್ಲಿ ನೋಡ್ತಾ ಇರುವಂತಹ ಒಂದು ಬಾಗಿಲನ್ನು ಮುಚ್ಚಲಾಗಿರುವಂಥದ್ದು, ಅಂದರೆ ಪೊಲೀಸರು ಸೀಸ್ ಮಾಡಿದ್ದಾರೆ, ಆ ಡೋರನ್ನು ಲಾಕ್ ಮಾಡಿದ್ದಾರೆ. ಅಂದರೆ ಅಲ್ಲಿ ಪತ್ನಿ ಪ್ರಿಯಾಂಕಾ ಮಗ ಹೃದಯನನ್ನ ಕೊಂದು ಆತ ಅಂದರೆ ಕಾರ್ತಿಕ್ ಆತ್ಮಹತ್ಯೆಯನ್ನು ಮಾಡಿಕೊಳ್ಳೋದಕ್ಕೆ ಪ್ರಯತ್ನವನ್ನು ಪಡ್ತಾನೆ. ಆದರೆ ತನ್ನ ನಿರ್ಧಾರವನ್ನು ಬದಲಿಸಿದಂತಹ ಕಾರ್ತಿಕ್ ಬೆಳ್ಳಾಯರು ಅಲ್ಲಿರುವಂತಹ ರೈಲ್ವೆ ಹಳಿಗೆ ಬಂದು ಆತ್ಮಹತ್ಯೆಯನ್ನು ಮಾಡಿಕೊಳ್ತಾನೆ. ಇದೊಂದು ಘಟನೆ ಇದೆಯಲ್ಲ, ದಿನದಿಂದ ದಿನಕ್ಕೆ ರೋಚಕ ತಿರುವುಗಳನ್ನು ಪಡೆದುಕೊಳ್ತಾ ಸಾಗ್ತಾ ಇದೆ. ಜೊತೆಗೆ ಈ ಬಗ್ಗೆ ಒಂದು ನಿಷ್ಪಕ್ಷಪಾತವಾಗಿ ತನಿಖೆ ನಡೆಸಬೇಕು ಅನ್ನುವಂತಹ ಒತ್ತಾಯವನ್ನು ಕೂಡ ಊರವರು ಮಾಡ್ತಾ ಇದ್ದಾರೆ. ಸತ್ಯಾಸತ್ಯತೆ ಏನಿದೆಯೋ ಅದು ಹೊರಗಡೆ ಬರಲೇಬೇಕು, ಜೊತೆಗೆ ಶ್ಯಾಮಲಾ ಮತ್ತೆ ಕಣ್ಮಣಿಗೆ ನ್ಯಾಯ ಸಿಗಬೇಕು ಅನ್ನುವಂತಹ ಒತ್ತಾಯವನ್ನು ಊರವರು ಮಾಡ್ತಾ ಇದ್ದಾರೆ.
ಎಸ್ ವೀಕ್ಷಕರೇ, ನಾವು ಪಕ್ಷಿಕೆರೆಯ ಕಾರ್ತಿಕ್ನ ಒಂದು ಸ್ಟೋರಿ ಏನಿದೆ ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪಕ್ಷಿಕೆರೆಗೆ ಬಂದ್ವಿ, ಜೊತೆಗೆ ಸಂಪೂರ್ಣ ಮಾಹಿತಿಯನ್ನ ಪಡ್ಕೊಂಡ್ವಿ. ಈಗ ನಾವಿರುವಂತಹ ಒಂದು ರೈಲ್ವೆ ಟ್ರ್ಯಾಕ್ ಏನಿದೆ, ಆ ಟ್ರ್ಯಾಕ್ ಕಾರ್ತಿಕ್ ಆತ್ಮಹತ್ಯೆಯನ್ನ ಮಾಡ್ಕೊಂಡ್ನಲ್ವಾ, ಸೊ ಅದೇ ಒಂದು ಸ್ಥಳದಲ್ಲಿ ಇರುವಂತಹದ್ದು. ಅಂದ್ರೆ ಇದೇ ಟ್ರ್ಯಾಕ್ ನಲ್ಲಿ ಮುಂದುಗಡೆ ಹೋಗ್ತಾ ಹೋಗ್ತಾ ಇದ್ದ ಹಾಗೆ ಆತ ಆತ್ಮಹತ್ಯೆಯನ್ನ ಮಾಡ್ಕೊಂಡಿರುವಂತಹ ರೈಲ್ವೆ ಟ್ರ್ಯಾಕ್ ಇದು, ಬೆಳ್ಳಾಯರು ಅನ್ನುವಂತಹ ರೈಲ್ವೆ ಟ್ರ್ಯಾಕ್. ಎಸ್, ಗಮನಿಸ್ತಾ ಇದ್ದೀರಿ. ಅಂದ್ರೆ ಇಷ್ಟೆಲ್ಲ ಒಂದು ಘಟನೆಗಳಿಗೆ ಸಾಕ್ಷಿ ಆಗಿರುವಂತದ್ದು, ಜೊತೆಗೆ ಕಾರ್ತಿಕ್ನ ಸಾವಿನ ವಿಚಾರ ಅನ್ನುವುದು ಇದೆಯಲ್ಲ, ಬಗೆದಷ್ಟು ಬಗೆದಷ್ಟು ಸತ್ಯ ವಿಚಾರಗಳು ಬಯಲಾಗ್ತಾ ಇದೆ. ಜೊತೆಗೆ ಈಗ ಪೊಲೀಸರ ಕೈಯಲ್ಲಿ ಕಾರ್ತಿಕ್ನ ಮೊಬೈಲ್ ಹಾಗೆ ಪ್ರಿಯಾಂಕಾ ಮೊಬೈಲ್ ಕೂಡ ಇದೆ. ಪ್ರಿಯಾಂಕಾ ಮತ್ತೆ ಹೃದಯನನ್ನ ಕೊಲ್ಲುವಂತ ಸಂದರ್ಭ, ಜೊತೆಗೆ ಈತ ಆತ್ಮಹತ್ಯೆಯನ್ನು ಮಾಡಿಕೊಳ್ಳುವಂತಹ ಏನು ಮನಸ್ಥಿತಿಯನ್ನು ಹೊಂದಿದ್ದ ಏನು, ಆತ್ಮಹತ್ಯೆಯನ್ನು ಮಾಡ್ಕೊಂಡ ಏನು, ಆ ಸಂದರ್ಭದಲ್ಲಿ ಕಮೋಡ್ನ ಒಳಗಡೆ ಮೊಬೈಲ್ ಅನ್ನ ಯಾಕೆ ಎಸೆದು ಬಿಟ್ಟ ಅನ್ನುವಂತಹ ಮಾಹಿತಿಗಳು ಈಗ ಬಹಳ ಚರ್ಚೆಗಳು ಶುರುವಾಗ್ತಾ ಇದೆ. ಅಂದ್ರೆ ಅದರ ಬೇಸ್ ಮೇಲೆನೆ ತುಂಬಾ ತನಿಖೆಗಳು ನಡೀತಾ ಇರುವಂತಹ ಸಾಧ್ಯತೆಗಳು ಇವೆ. ಸೊ ಹಾಗಾಗಿ ಈ ಒಂದು ಪ್ರಕರಣದ ಬಗ್ಗೆ ಸಂಪೂರ್ಣ ವರದಿಯನ್ನ ನಮ್ಮ you plus ವಾಹಿನಿ ಬಿತ್ತರ ಮಾಡಿದೆ. ಮುಂದಕ್ಕೆ ಏನಾಗುತ್ತೆ ಆ ವರದಿಯನ್ನು ಕೂಡ ಬಿತ್ತರ ಮಾಡುವಂತಹ ಒಂದು ಕೆಲಸವನ್ನ ಮಾಡ್ತೀವಿ. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ U plus TV. ಇದು ಹೊಸನದನ ಸಂಕಲನ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
Benaka hospital ಕಳೆದ 18 ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka Health Centre, main road, Ujire. ಸಂಪರ್ಕಿಸಿ 08256236742.